ನಾವು ಹುಲಿ ನೋಡಕ್ಕೆ ಬಂದಿದ್ರೆ ಹುಲಿ ನಮ್ಮನ್ನು ನೋಡ್ಬಿಟ್ಟು ವಾಪಸ್ ಹೊಂಟೋಯ್ತು. ಹಾಗೆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಒಡಿಸ್ಸಾದ ಹುಡುಗ. ಇವತ್ತು ಕಾಲೇಜ್ ರಜೆ ಆಯಿತು ಅಂತ ನನ್ನ ಫ್ರೆಂಡ್ ಮನೆ ಹತ್ರ ಬಂದು
ಈ ಗಾಂಡ್ ನನ್ನ ಮಗನಿಂದಾನೇ ಗೈಸ್ ಲೇಟ್ ಮಾಡಿರೋದು. ಅಂಗಡಿಗೆ ಬಂದಂಗೆ ಗೈಸ್ ಚೇಂಜ್ ಮಾಡಿಸ್ತಾನೆ, ತಿಂಡಿ ಕೊಡ್ಸೋದ್ರೆ ಕೊಡಿಸ್ತೀರಾ, ಏನು ಮಾಡ್ಬೇಕಿಂತವ್ರಿಗೆ?
ಇಂಥವ್ರಿಗೆ ಚಪ್ಪಲಿ ಚಪ್ಪಲಿ ತಗೊಂಡು ಹೊಡಿಬೇಕು ಗೈಸ್.
ಆಮೇಲೆ B M T C bus ಒಳಗಡೆ ನುಗ್ಗಿದ್ರೆ ಕಾಲಿಕ್ಕಕ್ಕೂ ಜಾಗ ಇರಲಿಲ್ಲ. ಅದನ್ನೆಲ್ಲ ತಳ್ಳಿ ಗಿಳ್ಳಿ ಎರಡು ಸೀಟ್ ಇಟ್ಕೊಂಡು ಕೂತ್ಕೊಂಡು ಇಲ್ಲಿ ಬಂದು ಇಳಿದ್ವಿ. ಇಳಿದ ಮೇಲೆ ಫೈನಲಿ ಬಂದಿದೆ ನಾವು ಇವತ್ತು ಬನ್ನೇರುಘಟ್ಟ ಝೂಗೆ ಅಂತ. ಝೂ ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣ ನೋಡಿ ಹೆಂಗಾಯ್ತು.
ನಮ್ಮ ಹುಡುಗರು ಇಬ್ಬರು ನನ್ನನ್ನು ಬಿಟ್ಬಿಟ್ಟು ಹೋಯ್ತವ್ರೆ. ಇಬ್ರು ಗಂಡ ಹೆಂಡತಿ ಥರ ಇಬ್ಬರು ನಡ್ಕೊಂಡು ಹೋಯ್ತಾರೆ ಗೈಸ್.
ಚೆನ್ನಾಗಿ ಹೇಳಿದ್ರಿ.
ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಫ್ರೆಂಡ್ ಜೊತೆ ಟಿಕೆಟ್ ಇಸ್ಕೊಳಕ್ಕಂತ ಬಂದ್ವಿ. ಟಿಕೆಟ್ ಇಸ್ಕೊಂಡು ನಾವು ಒಳಗಡೆ ಕೊಟ್ಬಿಟ್ಟು ಒಳಗಡೆ ಹೊರಟ್ವಿ. ಹೊರಡ್ಬೇಕಾದ್ರೆ ಫಸ್ಟ್ ಫಸ್ಟ್ ನಮ್ಮ ಕಣ್ಣಿಗೆ ಕಾಣಿದ್ದು ಜಿಬ್ರಾ. ಜಿಬ್ರಾ ನೋಡ್ಬಿಟ್ಟು ಈ ಕಡೆ ಬಂದರೆ ಜಿರಾಫೆ. ಜಿರಾಫೆ ನಮ್ಮ ನೋಡ್ಬಿಟ್ಟು ಕತ್ತಿರಿಸ್ಬಿಟ್ಟೆ ಹೊಂಟೋಯ್ತು. ಆಮೇಲೆ ನಮ್ಮ ಹುಲಿ ಬಾಸ್
ಗೈಸ್ ಕರಡಿ ನಿಂತೈತೆ, ಆದರೆ ಈ ಕಡೆ ಬರ್ತಾ ಇಲ್ಲ. ಅಣ್ಣ ಬಾಂಡು ನೀಡಲ್ಲಿ ಇಳಿತವ್ರೆ.
ಇಲ್ಲಿ ನೋಡಿದ್ರೆ ಎರಡು ಚಿರತೆ ರೊಮ್ಯಾನ್ಸ್ ಮಾಡ್ತಿದ್ರು. ಸೊ ನಾವು ಅದನ್ನ ಡಿಸ್ಟರ್ಬ್ ಮಾಡಬಾರ್ದು ಅಂತ ನಮ್ಮ ಚಿರತೆ ಇಲ್ಲ ಅಂತ ಹುಡುಕಿದ್ರೆ
Tecnologia! Tecnologia!
ಆಮೇಲೆ ಬಂದ್ವಿ ಗಾಯ್ಸ್ ಸಿಂಹ ನೋಡೋಕ್ಕೆ ಅಂತ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಕ್ರೊಕೊಡೈಲ್ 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 ತೋರಿಸ್ತೀನಿ. ಮೂತಿ ನೋಡಿ, ಕ್ರೊಕೊಡೈಲ್ ಮೂತಿ ಹೆಂಗಿರುತ್ತಾ?
ನಂಗೂ ಗೊತ್ತಿಲ್ಲ, ಇದು ಬೇರೆ.
ಇಲ್ಲಿ ನೋಡಿದ್ರೆ ಮರದ ಮೇಲೆ ಒಂದು ದೊಡ್ಡ ಹೆಬ್ಬಾವು ಮನ್ಗಿತ್ತು.
ಇದು Cobra cobra.
ಕಿಂಗ್ ಕೋಬ್ರಾ.
ಕಾಳಿಂಗ ಸರ್ಪ.
ನಿಂದ ಹೆಂಗ್ ಮಾಡ ಅಷ್ಟೊಂದು.
ಅದು ನೋಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಕೋತಿ ನಮ್ಮ ಆಕಾಶನೇ ನೋಡ್ತಿತ್ತು. ಆಕಾಶ ಕಿಪ್ಪಿ ಥರ ಇದ್ದ ಅಂತ ಅವ್ನ ಜೊತೆ ಸೆಲ್ಫಿ ಗಿಲ್ಫಿ ತೊಗೊಳಕ್ಕೆ ಅಂತ ನೋಡ್ತಿರ್ಬೇಕು ಅನ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಇವತ್ತಿನ ವ್ಲಾಗಿಗೆ ಇಷ್ಟೇ. ವೀಡಿಯೋ ಇಷ್ಟ ಆಗಿದ್ರೆ ನಾನು ಫಾಲೋ ಮಾಡಿ, ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.